ನಮಸ್ಕಾರ ಸ್ನೇಹಿತರೆ, ಈಗ ನಾನು ಮೊಳಕೆ ಹುರುಳಿಕಾಳು ಸಾರು ಮಾಡ್ತಾಯಿದ್ದೀನಿ. ಒಳ್ಳೆ ಮಧ್ಯಾಹ್ನಕ್ಕೆ ಒಂದು ಒಳ್ಳೆ ಸಾಂಬಾರು ಮಾಡ್ತಾಯಿದ್ದೀನಿ. ಅನ್ನ ಸಾರು ಮುದ್ದೆಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಈ ಮಳೆ ಒಂದು ಈ ವೆದರ್ಗೆ ತುಂಬಾ ಚೆನ್ನಾಗಿರುತ್ತೆ ಮೊಳಕೆ ಕಟ್ಟಿದ ಸಾರು. ಒಂದೊಂದು ಸಲ ತರಕಾರಿ ಎಲ್ಲ ಬೇಜಾರಾಗಿರುತ್ತೆ, ಆಗ ಈ ಮೊಳಕೆ ಕಾಳು ಸಾರು ತಿನ್ನಬೇಕು ಅನಿಸುತ್ತೆ. ಆಗ ಇದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂತ ನಾನು ಹೇಳ್ತೀನಿ, ಹೇಳ್ತಾ ಹೋಗ್ತೀನಿ, ನೋಡ್ಕೊಳ್ಳಿ. ಮೊದಲಿಗೆ ಒಂದು ಬೌಲು ಮೊಳಕೆ ಹುರುಳಿಕಾಳು ತೊಗೊಂಡಿದ್ದೀನಿ. ಈಗ ನಾನು ಮಸಾಲೆ ರುಬ್ಕೋಬೇಕು, ಅದಕ್ಕೆ ಏನೇನು ಹಾಕ್ತೀನಿ ಅಂತ ಹೇಳ್ತಾ ಇದ್ದೀನಿ. ಎರಡು ಟೊಮೊಟೊ ತೊಗೊಂಡಿದ್ದೀನಿ, ಒಂದು ಶುಂಠಿ ತೊಗೊಂಡಿದ್ದೀನಿ, ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಚಕ್ಕೆ ಲವಂಗ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ಒಂದು ಬೌಲು, ಒಂದು ಈರುಳ್ಳಿ, ಇಷ್ಟು ತೊಗೊಂಡು ಜೊತೆಗೆ ಧನಿಯಾ ಪುಡಿ ಒಂದೂವರೆ ಸ್ಪೂನು, ಒಂದೂವರೆ ಸ್ಪೂನು ಖಾರದ ಪುಡಿ, ಆಮೇಲೆ ಒಗ್ಗರಣೆಗೆ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಸಾಸಿವೆ, ಅರಿಶಿಣದ ಪುಡಿ, ಆಯಿಲ್ ಇಷ್ಟು ತೊಗೊಂಡಿದ್ದೀನಿ. ಈಗ ಮೊದಲಿಗೆ ನಾವು ಈ ಮಸಾಲೆಯನ್ನು, ಈ ಈ ತೆಂಗಿನಕಾಯಿ ಹಾಕಪ್ಪ ಇಟ್ಕೊಂಡಿರೋದು ಅಂತ ಅನ್ನಿಸ್ಬೋದು ನಿಮಗೆ. ಮತ್ತು ಈರುಳ್ಳಿ ತೆಂಗಿನಕಾಯಿ ನಾನು ಈ ಸಾಂಬಾರು ಆದಮೇಲೆ ನಾನು ಕಾಳನ್ನು ಬಸ್ಕೊತೀನಿ. ಬಸ್ಕೊಂಡು ಅದಕ್ಕೆ ಈ ರುಬ್ಬಿರ್ತಕ್ಕಂಥ ಮಸಾಲೆ ಎಲ್ಲ ಹಾಕಿ ಆ ಖಾರ ಮತ್ತು ಈ ಕಾಯಿ ಮತ್ತು ಈರುಳ್ಳಿ ಒಗ್ಗರಣೆ ಕೊಟ್ಟು ಈ ಬೆಂದಿರತಕ್ಕಂಥ ಕಾಳನ್ನು ಒಗ್ಗರಣೆ ಮಾಡ್ಕೊತೀನಿ. ಆಗ ಮುಂದಿನ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ. ಈಗ ಸಾಂಬಾರಿಗೆ ಏನೇನು ಬೇಕು ಅಂತ ರುಬ್ಕೋಬೇಕಲ್ವ, ಅದಕ್ಕೆ ನಾನು ಎರಡು ಟೊಮೊಟೊವನ್ನು ಹಾಕ್ಕೋತಾ ಇದ್ದೀನಿ. ನೋಡ್ಕೊಳ್ಳಿ, ಈ ಶುಂಠಿಯನ್ನು ಹಾಕ್ಕೋತಾ ಇದ್ದೀನಿ. ಶುಂಠಿ ನೋಡಿ ಕಾಣಿಸ್ತಾ ಇದೆಯಾ? ಇಲ್ಲಿ ಸ್ವಲ್ಪ ಚಕ್ಕೆ ಲವಂಗ ಹಾಕ್ಕೋತಾ ಇದ್ದೀನಿ, ನೋಡಿ ಕಾಣಿಸ್ತಾ ಇದೆಯಾ? ಆಮೇಲೆ ಬೆಳ್ಳುಳ್ಳಿಯನ್ನು ಹಾಕ್ಕೋತಾ ಇದ್ದೀನಿ, ಸ್ವಲ್ಪ ಬೆಳ್ಳುಳ್ಳಿಯನ್ನು ಹಾಕ್ಕೋತಾ ಇದ್ದೀನಿ. ಬೇಡ ಅಂದವರು ಸ್ಕಿಪ್ ಮಾಡ್ಬೋದು. ನೋಡಿ, ಒಂದು ಈರುಳ್ಳಿಯನ್ನು ಹಾಕ್ಕೋತಾ ಇದ್ದೀನಿ. ಹಾಗೆ ಇಲ್ಲಿ ಕೊತ್ತಂಬರಿ ಸೊಪ್ಪನ್ನು ತೊಳೆದು ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಜೊತೆಗೆ ಈ ತೆಂಗಿನಕಾಯಿಯನ್ನು ಕೂಡ ನಾನು ತೆಂಗಿನ ತುರಿಯನ್ನು ಒಂದು ಬೌಲು ತೆಂಗಿನ ತುರಿಯನ್ನು ಹಾಕ್ಕೋತಾ ಇದ್ದೀನಿ. ನೋಡಿ, ಇದೆಲ್ಲ ಸಣ್ಣಗಾದ್ಮೇಲೆ ನುಣ್ಣಗಾದ್ಮೇಲೆ ನಾನು ಈ ಇಲ್ಲಿರ್ತಕ್ಕಂಥ ಧನಿಯಾ ಪುಡಿ ಮತ್ತು ಖಾರದ ಪುಡಿಯನ್ನು ಹಾಕ್ಕೊಂಡು ರುಬ್ಬಬೇಕಾಗುತ್ತೆ. ಅದರಿಂದ ಇದನ್ನು ಮಸ್ಟು ಇದನ್ನು ರುಬ್ಕೊಳ್ಳೋಣ. ಮಸಾಲೆಯನ್ನು ನಾನು ಈಗ ಸಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ಮಸಾಲೆ ಎಲ್ಲ ರುಬ್ಕೊಂಡಿದ್ದೀನಿ ನೋಡಿ, ಮಸಾಲೆ ಎಲ್ಲ ರುಬ್ಬಾಗಿದೆ. ಈಗ ನಾನು ಗ್ಯಾಸ್ ಅಂಟಿಸಿದ್ದೀನಿ, ಅದ್ರ ಮೇಲೆ ಪಾತ್ರೆ ಇಟ್ಟಿದ್ದೀನಿ. ಈಗ ಆಯಿಲನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದೆರಡು ಸ್ಪೂನ್ ಆಯಿಲ್ ಹಾಕ್ತಾ ಇದ್ದೀನಿ. ಎರಡು ಸ್ಪೂನ್ ಆಯಿಲ್ ಹಾಕ್ಕೊಂಡು ಕಾದ ಮೇಲೆ ಸಾಸಿವೆಯನ್ನು ಹಾಕ್ತಾ ಇದ್ದೀನಿ. ನೋಡಿ ಕಾಣಿಸ್ತಾ ಇದೆಯಾ?
ಸಾಸಿವೆ ಸ್ವಲ್ಪ ಬಿಸಿ ಆಗಬೇಕದು, ಆಯಿಲ್ ಬಿಸಿ ಆಗಬೇಕು. ಹಾಂ, ಕಾಯ್ತಾ ಇದೆ ನೋಡಿ. ಅರ್ಧ ಈರುಳ್ಳಿಯನ್ನು ಸಣ್ಣಗೆ ಹೆಚ್ಕೊಂಡಿದ್ದೀನಿ, ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ನೆಕ್ಸ್ಟು ಕರಿಬೇವನ್ನು ಹಾಕ್ತಾಯಿದ್ದೀನಿ. ನೋಡಿ, ಕಾಣಿಸ್ತಾ ಇದೆಯಾ? ಈರುಳ್ಳಿ ಬ್ರೌನ್ ಕಲರಾಗಿ ಸ್ವಲ್ಪ ಫ್ರೈ ಆಗಬೇಕು. ಅದಕ್ಕೆ ಮುಂಚೆ ನೋಡಿ, ಈ ಖಾರವನ್ನು ರುಬ್ಬಿದಂಥ ಮಸಾಲೆ ಖಾರವನ್ನು ನಾನು ಒಂದೆರಡು ಮೂರು ಸ್ಪೂನಷ್ಟು ತೆಂಗಿನ ಖಾರವನ್ನು ತೆಗೆದಿಟ್ಕೊಂಡಿದ್ದೀನಿ. ಮತ್ತು ಒಂದು ಅರ್ಧ ಈರುಳ್ಳಿ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ, ತೆಂಗಿನ ತುರಿ ಇಟ್ಕೊಂಡಿದ್ದೀನಿ. ಇದು ಕಾಳು ಒಗ್ಗರಣೆ ಮಾಡಲಿಕ್ಕೆ. ಸಾರು ಫುಲ್ ಬೆಂದಾದಮೇಲೆ ಕಾಳನ್ನು ಬಸ್ಕೊಳ್ಳೋದು. ಈ ಬಸ್ಸಾರು ಮಾಡ್ತೀವಲ್ಲ ಆ ಥರ ಕಾಳನ್ನು ಬಸ್ಕೊಂಡಾಗ ಆ ಕಾಳನ್ನು ಮತ್ತೆ ನಾನು ಒಗ್ಗರಣೆ ಮಾಡ್ಕೊತೀನಿ. ಖಾರ ಎಲ್ಲ ಹಾಕಿ ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು. ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಆಗಬೇಕು. ಜೊತೆಗೆ ನಾನು ಈ ಹುರುಳಿಕಾಳನ್ನು ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ನೀರು ಹಾಕ್ಬಿಟ್ಟು ಸ್ವಲ್ಪ ತೊಳ್ಕೊತೀನಿ. ನೋಡಿ, ಈರುಳ್ಳಿ ಇದು ಹುರುಳಿಕಾಳನ್ನು ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ನೋಡಿ, ಒಗ್ಗರಣೆ ಬಂದಿದೆ ಇವಾಗ. ಈಗ ಹುರುಳಿಕಾಳನ್ನು ನಾನು ಅದಕ್ಕೆ ಹಾಕ್ತಾ ಇದ್ದೀನಿ ಒಗ್ಗರಣೆ. ಒಗ್ಗರಣೆ ಒಳಗೆ ಒಂದು ಎರಡು ನಿಮಿಷ ಅದನ್ನು ಚೆನ್ನಾಗಿ ಹುರುಳಿಕಾಳನ್ನು ಒಗ್ಗರಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಈಗ ಅದು ಫ್ರೈ ಆಗಿದೆ. ಈಗ ಈ ರುಬ್ಬಿರ್ತಕ್ಕಂಥ ಮಸಾಲ ಮಸಾಲೆಯನ್ನು ಅದಕ್ಕೆ ನಾನು ಸೇರಿಸ್ತಾ ಇದ್ದೀನಿ. ನೋಡಿ, ಅದಕ್ಕೆ ನಾನು ಒಂದು ಎರಡು ಲೋಟ ನೀರನ್ನು ಆ್ಯಡ್ ಮಾಡಿ ಪಕ್ಕದಲ್ಲಿ ಬಿಸಿನೀರು ಇಟ್ಕೊಂಡಿದ್ದೀನಿ ನಾನು. ಆ ಬಿಸಿ ನೀರನ್ನು ಅದಕ್ಕೆ ಆ್ಯಡ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಆಗಿರುತ್ತೆ ಅದು. ಮಸಾಲೆ ಒಳಗೆ ಚೆನ್ನಾಗಿ ಆ ಹುರುಳಿಕಾಳೆಲ್ಲ ಮಿಕ್ಸ್ ಮಾಡಿಕೊಂಡು ಅದೊಂದು ಎರಡು ನಿಮಿಷ ಕುದಿಯೋಕ್ಕೆ ಬಿಡಬೇಕು. ಆ ಹುರುಳಿಕಾಳು ಒಳಗಡೆ, ಆ ಮಸಾಲೆ ಒಳಗಡೆ ಆ ಹುರುಳಿಕಾಳು ಚೆನ್ನಾಗಿ ಕುದ್ರೆ ಅದು ತುಂಬ ಚೆನ್ನಾಗಿ ಫ್ಲೇವರು ಚೆನ್ನಾಗಿ ಬರುತ್ತೆ.
ಇದೆರಡು ನಿಮಿಷ ಕುದ್ದ ಮೇಲೆ ನಾನು ನೀರನ್ನು ಆ್ಯಡ್ ಮಾಡ್ಕೋಬೇಕು. ಎಷ್ಟು ಬೇಕಷ್ಟು, ತುಂಬ ಗಟ್ಟಿಗೂ ಇಲ್ಲ, ತುಂಬ ತೆಳುನೂ ಇಲ್ಲ, ಹದವಾಗಿ ಸಾಂಬಾರು ಮುದ್ದೆಗೆ ಅನ್ನಕ್ಕಾಗಂಗೆ ನಾನು ಈ ಥರ ನೋಡಿ ಎರಡು ಲೋಟ ನೀರನ್ನು ಆ್ಯಡ್ ಮಾಡಿದ್ದೀನಿ. ಯಾವ ಅದಕ್ಕೆ ಬೇಕು ಅಂದರೆ ಈ ಥರ ಅದಕ್ಕೆ ಬೇಕಾಗುತ್ತೆ. ತುಂಬ ಗಟ್ಟಿನೇ ಆಯಿತು. ಇನ್ನೂ ಒಂದು ಸ್ವಲ್ಪ ನೀರನ್ನು ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಇದು ಚೆನ್ನಾಗಿ ಈ ಹುರುಳಿಕಾಳು ಇದರೊಳಗೆ ಈ ಸಾಂಬಾರೊಳಗೆ ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ನೋಡಿ ಈ ರೀತಿ ಕುದ್ದಾಗ ಅದು ಕಾಳು ಬೆಂದಿರುತ್ತೆ. ಬೆಂದಾಗ ಒಂದು ಹದಿನೈದು ನಿಮಿಷ ಚೆನ್ನಾಗಿ ಬೇಯಿಸಬೇಕು. ಅದು ಬೆಂದಾದಮೇಲೆ ಅದಕ್ಕೆ ಉಪ್ಪು ಹಾಕ್ಕೊತಾ ಇದ್ದೀನಿ ನಾನು. ನೋಡಿ ನೋಡಿ ಸಾಂಬಾರು ಇವಾಗ ಕುದೀತಾ ಇದೆ. ಚೆನ್ನಾಗಿ ಕುದ್ದು ಹುರುಳಿಕಾಳೆಲ್ಲ ಬೆಂದಿರಬೇಕು ಚೆನ್ನಾಗಿ. ಇದು ಆಲ್ರೆಡಿ ಬೆಂದಿದೆ. ಈ ಬೆಂದಮೇಲೆ ನಾವೇನು ಮಾಡಬೇಕು, ಇವಾಗ ಈ ಕಾಳು ಮತ್ತು ಸಾರು ಎರಡು ಸಪ್ರೇಟ್ ಮಾಡ್ಕೋಬೇಕು. ತೂತದ್ದು ದಬ್ರಿನಲ್ಲಿ ಜಾಲರದಲ್ಲಿ ನಾನು ಇವಾಗ ಅದನ್ನು ಬಸ್ಕೊತೀನಿ. ನಿಮಗೆಲ್ಲ ಈ ಮೊಳಕೆ ಹುರುಳಿಕಾಳು ಸಾರು ತುಂಬ ಇಷ್ಟ ಆದರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಹೇಳಿ. ಹುರುಳಿಕಾಳು ಸಾರು ಮಾಡಿಕೊಂಡು ನೀವು ಊಟ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. Thank you.